ಇನ್ನು ನಾವು ಮಣ್ಣು ಮಾದರಿ ಸಂಗ್ರಹ ಹೇಗ್ ಮಾಡಬೇಕು, ಎಲ್ಲೆಲ್ಲಿ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಮೊದಲನೇಗೆ ಎಲ್ಲೆಲ್ಲಿ ತೆಗಿಬಾರ್ದು ಅಂತ ಹೇಳ್ತೀನಿ. ಗಿಡದ ಕೆಳಗಡೆ, ಯಾಕಂದ್ರೆ ನೆರಳು ಇಡುತ್ತೆ, ಅಲ್ಲಿ ನೆರಳು ಕೆಳಗಡೆ ತೆಗಿಬಾರ್ದು. ದಾರಿ ಪಕ್ಕದಲ್ಲೂ ತೆಗಿಬಾರ್ದು. ನೀರ್ ಹರಿಯೋ ಜಾಗದಲ್ಲೂ ತೆಗಿಬಾರ್ದು. ಹಳ್ಳ ಬಿದ್ದಿರೋ ಜಾಗದಲ್ಲಿ ತೆಗಿಬಾರ್ದು. ಏನಕ್ಕಂದ್ರೆ ಅಲ್ಲಿ ನೀರು ಹರಿದಿ ಹರಿದಿ ಖನಿಜಾಂಶ ಎಲ್ಲ ಹೊಂಟೋಗಿರುತ್ತೆ, ಆಯ್ತಾ? ಗೊಬ್ಬರದ ಗುಂಡಿ ಪಕ್ಕನೂ ತೆಗಿಬಾರ್ದು. ಯಾಕಂದ್ರೆ ನಿಮ್ ಗೊಬ್ಬರದ ಗುಂಡಿ ಪಕ್ಕ ತೆಗೆದ್ರೆ ಅಲ್ಲೇ ಅಂಶ ಎಲ್ಲ ಇರುತ್ತೆ ಅಲ್ವಾ? ಅದಕ್ಕೆ ಅಲ್ಲಿ ತೆಗಿಬಾರ್ದು. ಇನ್ ಮಿಕ್ಕಿ ಜಾಗದಲ್ಲಿ ತೆಗಿಬೇಕು. ಹಾಗೆ ಮಣ್ಣು ಪರೀಕ್ಷೆ ಏನಕ್ಕೆ ಮಾಡಿಸ್ಬೇಕು ಅಂದ್ರೆ, ನಿಮ್ಮ ಮಣ್ಣಲ್ಲಿ ಯಾವ ಅಂಶ ಇದೆ, ಗಿಡಕ್ಕೆ ಯಾವ ಅಂಶ ಬೇಕು ಅದು ತಿಳ್ಕೊಬೇಕು. ಯಾವ ಅಂಶದಿಂದ ಗಿಡ ಬೆಳೀತಾ ಇಲ್ಲ, ನಿಮಗೆ ಎಕ್ಸ್ಪೆಕ್ಟೆಡ್ ಇಳುವರಿ ಯಾಕೆ ಬರ್ತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ ಅಂತ ತಿಳ್ಕೊಳಕ್ ಮಣ್ಣು ಪರೀಕ್ಷೆ ಮಾಡಬೇಕು. ಮಣ್ಣು ಪರೀಕ್ಷೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ವಿ ಆಕಾರದಲ್ಲಿ ಗುಂಡಿ ತೆಗಿಬೇಕು.
ಸರಿ, ಬರೀ ಝೂಮ್ ಫುಲ್ಲು ಅವರು ಚೆನ್ನಾಗಿ.
ವಿ ಅಥವಾ ಯು ಆಕಾರದಲ್ಲಿ 15ರಿಂದ 30 ಸೆಂಟಿಮೀಟರ್, ಅಂದ್ರೆ 1 ಅಡಿ. ಅಲ್ಲಿ ಕಡ್ಡಿ ಕಸ ಏನೇ ಇದ್ರು ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು.
ಸರ್ ಬೈತಾರಂತೆಲ್ಲ ಹೋಗ್ಬೇಕು.
ಹಿಂಗಾಯ್ತಲ್ಲ ಈಗ ಇಲ್ಲಿ ಮೇಲ್ಗಡೆ ಇರೋದೆಲ್ಲ ತಕೊಂಬಾರ್ದು, ಎಲ್ಲ ಸೇರಿ. ಈಗ ಅಲ್ಲಿ ಆ ಕಡೆ ಸೈಡು ಏನೈತೆ, ಈ ಕಡೆ ಸೈಡ್ ಸೌರ್ದಂಗೆ ತಗೊಂಬೇಕು.
ಇಲ್ಲಿ ನೋಡಿ, ಈ ತರ ಕಲ್ಲೆಲ್ಲ ಬರ್ತದಲ್ಲ, ಇದ್ರಲ್ಲಿ ತೆಗ್ದು ಉಪಯೋಗ ಇಲ್ಲ ಅದು.
ಕಲ್ಲೆಲ್ಲ ಆಯ್ತಾ?
ಹಿಂಗೆ 1 ಎಕರೆ, ನಿಮ್ ಎಕ್ಸಾಂಪಲ್ ಕೊಡ್ತಾ ಇರೋದು, 1 ಎಕರೆಗೆ 5 ಕಡೆ ತೆಗಿಬೇಕು. 5 ಕಡೆ ಹೇಗ್ ತೆಗಿಬೇಕಂದ್ರೆ ಬೇರೆ ಬೇರೆ ಜಾಗದಲ್ಲಿ ತೆಗಿಬೇಕು. ಆದ್ರೆ ಯಾವ ಜಾಗದಲ್ಲಿ ತೆಗಿಬಾರ್ದು ಅಂತ ಹೇಳ್ಕೊತೀವಿ. ಗಿಡದ ಕೆಳಗಡೆ ನೆರಳಲ್ಲಿ ತೆಗಿಬಾರ್ದು, ಗಿಡದ ಪಕ್ಕದಲ್ಲಿ ತೆಗಿಬಾರ್ದು,
ರೋಡಲ್ಲಿ ತೆಗಿಬಾರ್ದು, ತೇವಾಂಶ ತೆಗಿಬಾರ್ದು, ತಿಪ್ಪೆ ಪಕ್ಕ ತೆಗಿಬಾರ್ದು.
ತೆಗಿಬಾರ್ದು, ರೋಡ್ ಪಕ್ಕ ತೆಗಿಬಾರ್ದು.
ಸರಿ.
ಹಾಗೆ ಆಯ್ತಾ? ಹಾಗೆ 1 ಎಕರೆಗೆ ಎಷ್ಟು ಕಡೆ ತೆಗಿಬೇಕು?
5.
5 ಕಡೆ ತೆಗಿಬೇಕು. ಹೀಗೆ ಬಂದಿರುತ್ತೆ ಮಣ್ಣು. ನಾವು ಲ್ಯಾಬ್ ಕಳ್ಸೋದೆಷ್ಟು? ಬರೀ 1 ಕೆಜಿ ಅಷ್ಟು ಮಣ್ಣು ಅಷ್ಟೇ, 1ರಿಂದ ಅರ್ಧ ಕೆಜಿ ಮಣ್ಣು ಅಷ್ಟೇ ಕೊಡೋದು. ಈಗ ಇದ್ರಲ್ಲೇ ಜಾಸ್ತಿ ಐತೆ. 5 ಕಡೆಯಿಂದ ತೆಗೆದ್ರೆ ಇನ್ನೂ ಜಾಸ್ತಿ ಆಗಲ್ವಾ? ಅವಾಗ ಏನ್ ಮಾಡ್ಬೇಕು?
ಇದು
ಒಂದು ಪೇಪರ್ ಇಲ್ಲ ಅಂದ್ರೆ ನ್ಯೂಸ್ ಪೇಪರ್ ಮೇಲೆ ಹಾಕಬೇಕು ಹಿಂಗೆ.
ಎಲ್ಲ ಈ ಕಡೆ ತೆಗೆದಿದ್ದು ಹಾಕಿ
ಹಾಕಬೇಕು ಹಿಂಗೆ.
ಎಲ್ಲರೂ ಒಂದು ಐದು ತರದ ಎಲ್ಲಿಂದ ತಗೊಂಡು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಕ್ಲೀನ್ ರೌಂಡ್
1 ಕೆಜಿ ತಗೊಂಡೋಗ್ಬೇಕು.
ಹಿಂಗಿರ್ತದಲ್ಲ, ನಾಲ್ಕು ಭಾಗ ಮಾಡ್ಕೋಬೇಕು. ಇದು ಒದ್ದೆ ಐತೆ. ಫಸ್ಟ್ ಈ ಒದ್ದೆ ಮಣ್ಣು ಏನ್ ಮಾಡ್ಬೇಕು ಅಂದ್ರೆ ಒಣಗಿಸ್ಬೇಕು ನೀವು.
ನೆರಳಲ್ಲಿ ಒಣಗಿಸ್ಬೇಕು.
ಈ ಒದ್ದೆ ಇರೋದು ಇಸ್ಕೊಳ್ಳಲ್ಲ, ಅಲ್ಲಿ ಲ್ಯಾಬಲ್ಲಿ ಹಾಗೆ ಕಳಿಸ್ಬಿಡ್ತಾರೆ ತಗೊಂಡೋಗ್ರಪ್ಪ ಅಂತ. ಹಿಂಗಿರೋದ ನಾಲ್ಕು ಭಾಗ ಮಾಡ್ಕೋಬೇಕು. ನಾಲ್ಕು ಭಾಗ ಮಾಡ್ಕಣ್ಣ ಯಾವ್ದಾರ ಎರಡು ಭಾಗ ತೆಗ್ದು ಆಚೆ ಹಾಕ್ಬೇಕು.
ಎರಡು ಭಾಗ ತಗೋಬೇಕು.
ಈಗ ಮತ್ತೆ ಮಿಕ್ಸ್ ಮಾಡೋದು.
ಜಾಸ್ತಿ ಇರುತ್ತೆ, ಜಾಸ್ತಿ ಇತ್ತು ಅಂದ್ರೆ ಮತ್ತೆ ಅರ್ಧ ಕೆಜಿ 1 ಕೆಜಿ
ಈಗ 5 ಕೆಜಿ ಐದ್ ಕಡೆಯಿಂದ ತೆಗ್ದಾಗ 5 ಕೆಜಿ ಬಂದಿರ್ತದೆ. ನಮ್ಗೆ ಎಷ್ಟ್ ಬೇಕು?
1 ಕೆಜಿ ಸಾಕು.
1 ಕೆಜಿ ಸಾಕು.
ಮತ್ತೆ ಇದನ್ನ ನಾಲ್ಕು ಭಾಗ ಮಾಡೋದು. ಇನ್ನು ಜಾಸ್ತಿ ಆಯ್ತಪ್ಪ ಅಂದ್ರೆ ಮತ್ತೆ ಅದ್ರ ಎರಡು ಕಡೆ ಆಪೋಸಿಟ್ ತೆಗಿಯೋದು.
ಎರಡು ಕಡೆ ಎರಡು ಕಡೆ ತಗೊಳ್ಳೋದು.
ನಮಗೆ ಬೇಕಾಗಿದ್ದು ಅರ್ಧ ಕೆಜಿ ಅಷ್ಟು.
ಅರ್ಧ ಕೆಜಿ ಸಾಕು.
ಇದನ್ನ ಚೆನ್ನಾಗಿ ಒಣಗಿಸ್ಬೇಕು. ಈ ಒದ್ದೆ ಮಣ್ಣು ತಗೊಂಡೋಗ್ ಕೊಟ್ರೆ ಅವ್ರು ಮಾಡಕ್ಕಿಲ್ಲ. ಕವರ್ ಕೊಡಿ, ಒಂದು ಕ್ಲೀನ್ ಕವರ್.
ಅದ್ರೊಳಗೆ ಏನು ಇರಬಾರ್ದು.
ಏನು ಇರಬಾರ್ದು, ಕ್ಲೀನ್ ಕವರ್ ನೋಡ್ತಿದ್ರಲ್ಲ, ಅಂಗಡಿಲೇ ಸಿಗ್ತಾ ಇದ್ದ ಕವರ್, ಕ್ಲೀನ್ ಕವರ್.
ರುಚಿಯಾದ
ಒಣಗಿಸಾದ್ಮೇಲೆ
ನೆರಳಲ್ಲಿ ಒಣಗಿಸ್ಬಿಟ್ಟು
ಹಾಕ್ಬೇಕು. ನೋಡಿ ಆಯ್ತು. ಇದರಲ್ಲಿ ಕಡ್ಡಿ ಕಸ ಏನು ಇರ್ಕೂಡ್ದು, ಕಲ್ಲು ಏನು ಇರ್ಕೂಡ್ದು, ಒಣಗಿರೋ ಮಣ್ಣಿರ್ಬೇಕು.
ಎಲ್ಲ ಆಯ್ದಾಕ್ಬೇಕು.
ಆಮೇಲೆ ಒಂದು ಚೀಟಿಲಿ ನಿಮ್ಮ ಹೆಸರು, ಸರ್ವೆ ನಂಬರು, ಹಿಂದೆ ಏನು ಬೆಳೆದಿದ್ರಿ, ಮುಂದೆ ಏನು ಬೆಳಿತೀರಾ ಅಷ್ಟು ಹಾಕ್ಬಿಟ್ಟು ಡೇಟ್ ಒಂದು ಯಾವ ದಿವಸ ಕಲೆಕ್ಟ್ ಮಾಡಿದ್ರಿ ಅಂತ ಹಾಕಿ ಕೊಟ್ಟರೆ ಪರೀಕ್ಷೆ ಮಾಡಿ ಕೊಡ್ತಾರೆ. ಇದು ವೈಜ್ಞಾನಿಕವಾಗಿ ತೆಗಿಯೋದು. ಮಾಮೂಲಿ ರೈತರು ಏನ್ ಮಾಡ್ತಾರೆ, ಮಣ್ಣು ಪರೀಕ್ಷೆ ಅಂದಾಗ ಎಲ್ಲೋ ಒಂದ್ ಕಡೆ ಮೇಲ್ಗಡೆ ಕಿತ್ಕೊಂಡು ಹೊಂಟೋಯ್ತಾರೆ, ಇಲ್ಲಿಂದ ಇಷ್ಟು ಮಣ್ಣು ತಗೊಂಡು ಹೊಂಟೋಯ್ತಾರೆ ಪರೀಕ್ಷೆ ಮಾಡ್ಕೊಡಕ್ಕೆ ಅಂತ. ಅವಾಗ ತಪ್ಪೇನಾಯ್ತದೆ ಗೊತ್ತಾ? ಗೊಬ್ಬರ ಹಾಕಿರ್ತೀರ, ಗೊಬ್ಬರದಲ್ಲಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರ್ತದೆ, ನಿಮ್ ಜಮೀನಲ್ಲಿ ಏನ್ ತೊಂದರೆ ಇಲ್ಲ ಕಣಮ್ಮ ಅಂತ ಬರ್ತದೆ. ಆದ್ರೆ ಹಂಗಿರಲ್ಲ. ನೀವು ಬೇರೆ ಕಡೆ ಮಾಡ್ತೀನಿ ಅಂದ್ರೆ 300ರಿಂದ 400 ರೂಪಾಯಿ ಆಯ್ತದೆ. ಈಗ ನಾವು ಉಚಿತವಾಗಿ ಮಾಡಿಸ್ಕೊಡ್ತಿದ್ವಿ. ಈ ತರ ಕವರು ಅಂಗಡಿಯಲ್ಲಿ ಸಿಗ್ತದೆ. ಒಂದ್ ಚೀಟಿಲಿ ಏನೇನ್ ಬರಿಬೇಕು ಹೇಳಿ? ಹೆಸರು, ರೈತರ ಹೆಸರು, ಸರ್ವೆ ನಂಬರ್ ಬರಿಬೇಕು, ಹಿಂದೆ ಏನ್ ಬೆಳೆ ಬೆಳೆದಿದ್ರಿ, ಮುಂದೆ ಏನ್ ಬೆಳೆ ಬೆಳಿತೀರಾ, ಮತ್ತೆ ಡೇಟ್ ಇಷ್ಟ ಹಾಕ್ಬೇಕು.
ಊರಿನ ಹೆಸರು ಬರಿಬೇಕು, ಸರ್ವೆ ನಂಬರ್ ಬರಿಬೇಕು, ಮುಂದೆ ಬೆಳಿತೀವಿ,
ಇದು ಕರೆಕ್ಟ್ ಟೈಮ್ ಮಣ್ಣಿನ ಮಾದರಿ ತೆಗಿಯಕ್ಕೆ. ಯಾಕಂದ್ರೆ ಈಗ ಕೊಯ್ಲು ಎಲ್ಲ ಆಗಿರ್ತದೆ, ಹಿಂಗಾರ್ದು ಎಲ್ಲ ಮುಗ್ದಿರುತ್ತೆ.
ಬೆಳೆ ಎಲ್ಲ ಮುಗ್ದಿರುತ್ತೆ, ಬೇಸಾಯ ಹೊಡೆದಿರ್ತಾರೆ,
ಮುಂದೆ ಮುಂಗಾರಿಗೆ ಬಿತ್ತನೆ ಮಾಡಕ್ ಇನ್ನ ಟೈಮ್ ಐತೆ. ಈ ಟೈಮಲ್ಲಿ ಏನು ಹಾಕಿ ಉಷ್ಣಾಂಶ ಜಾಸ್ತಿ ಅಲ್ಲ, ಉಷ್ಣಾಂಶ ಜಾಸ್ತಿ ಅಂದ್ರೆ ಹಾಕಿರೋ ಗೊಬ್ಬರ ಎಲ್ಲ ಕರ್ಗೋಗಿರ್ತದೆ ಈ ಟೈಮಲ್ಲಿ. ಕರೆಕ್ಟಾಗಿ ಟೈಮ್ ಇದು. ಇದು ಮಾಡಿದ್ರೆ ನಾಳೆ ಬಂದು ಇಸ್ಕೊಂಡೋಯ್ತೀವಿ ನಿಮ್ಮನೇಲಿ.
ರೆಡಿ ಮಾಡಿ ಇಟ್ಟಿರ್ಬೇಕು.
ನಾಳೆ ಸಾಯಂಕಾಲ ಇದೇ ಟೈಮಿಗೆ ಬರ್ತೀವಿ ಅಣ್ಣ.
ಇದೇ ಟೈಮ್ಗೆ ದೇವಸ್ಥಾನದ ಹತ್ರ ಬರ್ತೀವಿ, ತಂದು ಕೊಟ್ರೆ.
ನೀವು ಮಣ್ಣು ಎಲ್ಲ ತಂದು ಕೊಟ್ರೆ ನಾವು ನಿಮ್ಗೆ ಒಂದ್ ತಿಂಗಳೊಳಗೆ ಪರೀಕ್ಷೆ ಮಾಡಿಸಿ ನಿಮ್ಮ ನಿಮ್ಮ ಊರಿಗೆ ಬಂದು ನಿಮ್ಮ ಹತ್ರನೇ ತಂದು ಕೊಡ್ತೀವಿ ಅಣ್ಣ.
ಎಷ್ಟೇ ಇದ್ರು ಅಷ್ಟೇ ಫ್ರೀಯಾಗೆ ಮಾಡ್ಕೊಡ್ತೀವಿ ನಾವು. ಫೋಟೋ ತಂದು ಕೊಡ್ತೀವಿ, ರಿಪೋರ್ಟ್ ಎಲ್ಲ ಮಾಡಿ.
ಸರಿ.